ಪ್ರಮೋದ, ಇವತ್ತಿನ ಕಗ್ಗ ನೋಡಿದ ತಕ್ಷಣ ನಂಗೊಂದು ಮಾತು ನೆನಪಾಗ್ತಾ ಇದೆ. ಈ ಬುಡಕ್ ಬೆಂಕಿ ಬಿದ್ದಾಗ್ಲೇ ಅದ್ರ ನಿಜವಾದ ಕಾವು ಗೊತ್ತಾಗೋದು ಅಂತ ಹೇಳ್ತಾರೆ. ಯಾಕಿಂಗೆ ಇವತ್ತಿನ ಕಗ್ಗ ನೋಡೋಣ. ಸರ್ವರುಂ ಸಾಧುಗಳೇ ಸರ್ವರುಂ ಬೋಧಕರೆ, ಜೀವನ ಪರೀಕ್ಷೆ ಬಂದಿದಿರು ನಿಲುವನಕ, ಭಾವಮರ್ಮಂಗಳೇಳುವುವಾಗ ತಳದಿಂದ ದೇವರೇ ಗತಿಯಾಗ ಮಂಕುತಿಮ್ಮ. ಪ್ರಮೋದ, ನಮ್ಮ ಜೀವನದಲ್ಲಿ ಈ ಖರ್ಚಿಲ್ಲದೆ ಮಾಡ್ಬೋದಾದ ಎರಡು ಕೆಲಸ ಯಾವ್ದು ಗೊತ್ತಾ? ಒಂದು, ಇನ್ನೊಬ್ರು ಕೆಲಸದಲ್ಲಿ ತಪ್ಕೊಂಡು ಹಿಡಿಯೋದು. ಇನ್ನೊಂದು, ಇನ್ನೊಬ್ರಿಗೆ ಈ ಪುಕ್ಸಟ್ಟೆ ಸಲಹೆಗಳನ್ನು ಕೊಡೋದು. ಸುಮ್ಮನೆ ಯಾವಾಗಲೂ ನಮ್ಗೆ ಏನಾದ್ರೂ ಕಷ್ಟ ಆದಾಗ ಅದು ಇನ್ನೊಬ್ರಿಗೆ ಗೊತ್ತಾದ್ರೆ ಸುಮ್ಮನೆ ಬಂದಿಷ್ಟು ಒಂದಿಷ್ಟು ಬಿಟ್ಟಿ ಸಲಹೆಗಳನ್ನು ಕೊಡ್ತಾ ಇರ್ತಾರೆ, ಏ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕಂತ. ಅದೇ ಸವಾಲು ಅವ್ರು ಬುಡಕ್ ಬಂದಾಗ ಅವ್ರಿಗೆ ದೇವರೇ ಗತಿ ಅಂತಾರೆ. ಇದೇ ಜೀವನದ ಒಂದು ಪರಿಸ್ಥಿತಿ, ಎಲ್ಲರೂ ಕೂಡ ಅದಾಗತ್ತೆ. ಈ ಸಲಹೆಗಳನ್ನು ಕೊಡೋದು ತುಂಬಾ ಸುಲಭ, ಆದ್ರೆ ಅದರ ಪರಿಪಾಲನೆ ಮಾಡೋದು ತುಂಬಾ ಕಷ್ಟ. ಅದನ್ನೇ ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಅದರಿಂದ ಈ ಸಲಹೆಗಳನ್ನು ಸುಮ್ಮನೆ ಕೊಡೋ ಬದಲು ನಮ್ಮ ಕೈಯಲ್ಲಿ ನಿಶ್ಶಬ್ದವಾಗಿ ಏನು ಸಹಾಯ ಮಾಡ್ಬೋದು ಅದನ್ನು ಮಾಡ್ಬೋದು. ಇಲ್ಲ ನಾವು ಅವರಿಗೆ ಒಳ್ಳೇದನ್ನು ಬಯಸ್ಬೋದು, Moral support ಒಳ್ಳೇದನ್ನು ಬಯಸ್ಬೋದು ಅವರಿಗೆ.
Moral support.
ಇದು ಉತ್ತಮ ಅಂತ ಅನ್ಸತ್ತೆ. ನಿಮ್ಗೇನು ಅನ್ಸತ್ತೆ?
ನಮಸ್ಕಾರಗಳು.
ನಮಸ್ಕಾರಗಳು.